ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್, No. 1 channel. ಎಲ್ಲರೂ ನೀವು ನೋಡ್ತಾ ಇದ್ದೀರಾ, ಅನೇಕ ನಾವು ಪ್ರತಿಭಾವಂತ ಯುವಕ ಯುವತಿಯರನ್ನ, ಶಾಸಕರನ್ನ, ಮಂತ್ರಿಗಳನ್ನ, ಅವರ ಇತಿಹಾಸ, ಸಾಮ್ರಾಜ್ಯಗಳ ಅನೇಕ ರೋಚಕ ವಿನ್ಯಾಸಗಳ ಭಯಾನಕ ಕಥೆಗಳು, ರೋಚಕ ಕ್ರಿಮಿನಲ್ ಕ್ರೈಮ್ಸು, ಮನರಂಜನೆ, ಕ್ರೀಡೆ ಪ್ರೋತ್ಸಾಹಕ, ಸಮಾಜ ಸೇವೆ, ಸಮಾಜದ ನಕ್ಷತ್ರಗಳು, ಅನೇಕ ರೀತಿಯ ನಾವು ವಿಧಿವಿಧಾನಗಳಿಂದ ಅವರ ಸುದ್ದಿಗಳನ್ನ ಪ್ರಚಾರ ಮಾಡಿದ್ದೀವಿ. ಅನೇಕ ರೀತಿಯ ನೀವು ಸುದ್ದಿಗಳನ್ನ ನೋಡಿದೀರಾ. ಆದರೆ ಇವತ್ತೊಂದು ಚಿಕ್ಕ ವಯಸ್ಸಿನ ಒಂದು ಈ ಯುವತಿ ಯಾವ ಸಾಧನೆ ಮಾಡಿದಾಳೆ, ಮಾಜಿ ಮಂತ್ರಿಯ ಮಗಳಿದ್ದಾಳೆ, ಈಗ ಸದ್ಯ ಶಾಸಕರಿದ್ದಾರೆ. ಇದೇ ನಮ್ಮ ಉತ್ತರ karnataka ಬಿಜಾಪುರದಲ್ಲಿ LLB ಪದವೀಧರಿದ್ದಾಳೆ, ಇನ್ನು ಉನ್ನತ ಸ್ಥಾನಕ್ಕೆ ಹೋಗುವ ತವಕದಲ್ಲಿದ್ದಾರೆ. ಆದರೆ ಆಕೆ ಮಾಡುತ್ತಿರುವ ಅದ್ಭುತ ಸಮಾಜ ಕಾರ್ಯ ಏನು ಗೊತ್ತಾ ವೀಕ್ಷಕರೇ? ಸ್ಪರ್ಶ ಅಂತ ಒಂದು ಮಹಿಳಾ ವೇದಿಕೆ, ಸ್ಪರ್ಶ ಅಂತ ಒಂದು NGO, ಸ್ಪರ್ಶ ಅಂತ ಒಂದು ಮಹಿಳಾ ಸಂಘಟನೆ ಇವತ್ತು 1,60,000 ಮಹಿಳೆಯರಿಗೆ ಸ್ವಾವಲಂಬನದಂತ ಯೋಜನೆಗಳನ್ನ ಹಾಕಿಕೊಂಡು ಒಂದು ರೂವಾರಿ, ಉತ್ತರ karnataka ದ ಒಂದು ನಕ್ಷತ್ರ, ಉತ್ತರ karnataka ಒಂದು ತಾರೆ ಅಂದ್ರೂ ಕಡಿಮೆ ಇಲ್ಲ. ಆದ್ರೆ ಸದ್ದು ಇಲ್ಲ, ಪ್ರಚಾರ ಇಲ್ಲ, ಯಾವುದೇ ರೀತಿಯ ಆಡಂಬರ ಇಲ್ಲ, ಯಾವಾಗಲೂ ಸಮಾಧಾನ, ಸೌಮ್ಯ ಸಂಸ್ಕೃತ ಕುಟುಂಬದಿಂದ ಬಂದಂತ ಶಿವಾನಂದ ಪಾಟೀಲ್ ಅವರ ಮಗಳಾದಂತ ಸಂಯುಕ್ತ ಪಾಟೀಲ್ ಏನೇನ್ ಮಾಡಿದ್ದಾರೆ, ಯಾವ ರೀತಿ ಮಹಿಳಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವರು ರಾಜಕೀಯದಲ್ಲಿ ಇದ್ದಾರೆ, DCC bank ನಿರ್ದೇಶಕರು ಇದ್ದಾರೆ ಬಿಜಾಪುರದಲ್ಲಿ, ಅವರ ತಂದೆ ಶಾಸಕರಿದ್ದಾರೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿ ಸಹಿತ ಇದ್ರು. ಇವೆಲ್ಲವನ್ನು ನೋಡಿದರೆ ಆ ಮಿನುಗುತ್ತಾರೆ ಸಂಯುಕ್ತ ಪಾಟೀಲ್ ಇನ್ನು ಕೆಲವೇ ದಿನಗಳಲ್ಲಿ karnataka ರಾಜ್ಯದ ರಾಜಕೀಯ ರಂಗದಲ್ಲಾಗಲಿ ಉನ್ನತ ಸಾಮಾಜಿಕ ಸ್ಥಾನಮಾನ ಆಗಲಿ ಹೊಂದುತ್ತಾರನ್ನೋದು ಯಾವುದೇ ಸಂದೇಹ ಇಲ್ಲ ವೀಕ್ಷಕರೇ. ಅವ್ರು ಏನೇನು ಮಾತಾಡಿದ್ದಾರೆ, ಯಾವ ರೀತಿ ಸಂಘಟನೆ ಮಾಡ್ತಾ ಇದ್ದಾರೆ, ಅದನ್ನು ಸಂಪೂರ್ಣ ವಿಡಿಯೋ ನೀವು ನೋಡಬಹುದು ವೀಕ್ಷಕರೇ. ಅವ್ರು ಏನು ಮಾತಾಡಿದ್ದಾರೆ ಅನ್ನೋದು ನೀವು No. 1 channel follow ಮಾಡೋದನ್ನ ಮರೆಯಬೇಡಿ ವೀಕ್ಷಕರೇ. No. 1 channel SUBSCRIBE ಆಗೋದನ್ನ ಮರೆಯಬೇಡಿ. ಇದು ನಿಮ್ಮ ಶಕ್ತಿ. ಉತ್ತರ karnataka ದ ಪ್ರತಿಭೆಗಳನ್ನ ನಾವು ಬೆಳಕಿಗೆ ತಂದಿದ್ದು, ದಕ್ಷಿಣ karnataka ದಿಂದ ಅನೇಕ ಶಾಸಕರನ್ನ ನಾವು ನಮ್ಮ ಚಾನೆಲ್ ಮುಖಾಂತರ ಬೆಳಕಿಗೆ ತಂದು ಅನೇಕ ರೀತಿಯ ಸುದ್ದಿಗಳನ್ನ ನಾವು ಬಿತ್ತರಿಸಿ ನಿಮ್ಮೆಲ್ಲರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿದ್ದೇವೆ. ನೀವು ಕೊಟ್ಟಂತಹ ವೀಕ್ಷಕನೇ ನಮಗೆಲ್ಲ ಶ್ರೀರಕ್ಷೆ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಮನದಲ್ಲಿ ಸ್ಮರಿಸಿ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪೂಜ್ಯರ ಪಾದದಲ್ಲಿ ಪಡಿಮಟ್ಟು, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ನನ್ನ ಎಲ್ಲ ಗುರು ಹಿರಿಯರಿಗೆ ನಮಸ್ಕರಿಸಿ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನನ್ನ ಅಕ್ಕ ತಂಗಂದರಿಗೆ, ಅಣ್ಣ ತಮ್ಮಂದರಿಗೆ, ಇಲ್ಲಿರುವಂತಹ ಎಲ್ಲ ನನ್ನ ಹಿರಿಯರಿಗೆ, ಕಿರಿಯರಿಗೆ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ನಾನು ನಿಮ್ಮೆಲ್ಲರಲ್ಲೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನನ್ನ ಬಹಳ ಚಿಕ್ಕ ವಯಸ್ಸು ಹಾಗೆ ಮಿತವಾಗಿರುವಂತಹ ಅನುಭವವನ್ನು ನೋಡದೆ ನೀವು ನನಗೆ ಇಂಥ ಒಂದು ದೊಡ್ಡ ವೇದಿಕೆಯ ಮೇಲೆ ಮಾತನಾಡೋಕ್ಕೆ ಮತ್ತು ಕೂತ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲರಿಗೂ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ನೀವೆಲ್ಲರೂ ಯೋಚನೆ ಮಾಡ್ತಾ ಇರ್ಬೋದು, ಏನಪ್ಪ ಈ ಸಣ್ಣ ಹುಡುಗಿ ಬರೀ 25 ವಯಸ್ಸದ ಆಕಿಗೆ ನೋಡಿದ್ರೆ ಇಂಥ ಹುಡುಗಿ, ಈ ವೇದಿಕೆ ಮೇಲೆ ಕೂತ್ಕೊಂಡಿರುವಂತಹ ಎಲ್ಲರೂ ಕೂಡ ನನಗಿಂತಲೂ ದುಪ್ಪಟ್ಟು ಅನುಭವ ಇದೆ ಅಂತ ನನಗನ್ನಿಸ್ತೈತಿ. ಅಂಥ ಒಂದು ಸನ್ನಿವೇಶದಲ್ಲಿ ನಾನು ಇಲ್ಲಿರುವಂತಹ ಒಂದು ಸಮಾವೇಶದಲ್ಲಿ ನನ್ನ ಕೊಡುಗೆ ಏನಾಗಿರ್ಬೋದು ಅಂತ ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು. ಇದೇ ಯೋಚನೆ ನನಗೆ ನಿನ್ನೆ ಬಂದಿತ್ತು. ನಾನು ನಿನ್ನೆ ಯೋಚನೆ ಮಾಡ್ಲಿಕ್ಕತ್ತಿದ್ದೆ, ನಾನು ಈ ಸಮಾವೇಶದೊಳಗಿಲ್ಲಿರುವಂತಹ ಎಲ್ಲ ಜನರಿಗೆ ಏನು ಹೇಳಿದರೆ ನಾನಲ್ಲಿ ಒಂದು ದೊಡ್ಡ ಕೊಡುಗೆ ಕೊಡ್ಬೋದು ಅಂತ. ಅವಾಗ ಯೋಚನೆ ಮಾಡ್ತಾ ಇರುವಾಗ ನನಗೆ ಬಂದಿದ್ದು ಇದೇ ಪ್ರಶ್ನೆ. ಆದರೆ ಈ ಪ್ರಶ್ನೆಯನ್ನು ಈ ನನ್ನ ಭಾಷಣದ ಕೊನೆಯ ಭಾಗದಲ್ಲಿ ನಾನು ಉತ್ತರಿಸ್ತೀನಿ ಅಂತ ನಾನು ಹೇಳೋಕ್ಕೆ ಇಚ್ಛಾಪಡ್ತೀನಿ. ಮೊದಲನೇದಾಗಿ ನನ್ನ ಬಗ್ಗೆ ನಾನು ನಿಮಗೆಲ್ಲರಿಗೂ ಸ್ವಲ್ಪ ಹೇಳ್ತೀನಿ. ನಾನು ಬೆಂಗಳೂರಲ್ಲಿ ಓದೀನಿ. ನಾನು ಓದೆಲ್ಲ ಬೆಂಗಳೂರಲ್ಲಿ ಕಂಪ್ಲೀಟ್ ಆಗೈತಿ. ಬೆಂಗಳೂರು ಕ್ರೈಸ್ಟ್ ಯೂನಿವರ್ಸಿಟಿಯಲ್ಲಿ ನಾನು ನನ್ನ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿಕೊಂಡು ಲಾಯರ್ ವೃತ್ತಿಯಲ್ಲಿ BBA LLB ಅನ್ನು ಕಂಪ್ಲೀಟ್ ಮಾಡಿ ಲಾಯರ್ ಆಗಿದ್ದೀನಿ. ಲಾಯರ್ ಆದಮೇಲೆ ನಾನು ಬಿಜಾಪುರ್ಗೆ ವಾಪಸ್ ಬಂದು ಸ್ಪರ್ಶ ಫೌಂಡೇಶನ್ ಅನ್ನೋ ಒಂದು ಫೌಂಡೇಶನ್ಗೆ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಕೆಲಸ ಮಾಡ್ಲಿಕತ್ತೀನಿ. ನಮ್ಮ ಫೌಂಡೇಶನ್ ಒಳಗೆ ಹೆಚ್ಚಾನೆಚ್ಚಾಗಿ ನಾವು ಮಹಿಳೆಯರ ಜೊತೆ ಕೆಲಸ ಮಾಡ್ಲಿಕತ್ತೀವಿ. ಸುಮಾರು 1,60,000 ಹೆಣ್ಮಕ್ಳ ಜೊತೆ ನಾವು ಪ್ರತಿನಿತ್ಯ ಕೆಲಸ ಮಾಡ್ತೀವಿ. ಈಗ ಈ ಹಿಂದಿನ ವರ್ಷದಲ್ಲಿ ನಾನು DCC bank ಅಂದರೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡೀನಿ. ಈ ಮಹಿಳಾ ಸಬಲೀಕರಣ ಒಂದು ವಿಷಯ ನನ್ನ ಮನಸ್ಸಿಗೆ ಭಾಳ ಹತ್ತಿರವಾಗಿರುವಂತಹ ವಿಷಯ. ಸೊ ಅದಕ್ಕಾಗಿ ನಾನು ನನ್ನ ಮನಸ್ಸಿನ ಆಳವಾಗಿರುವಂತಹ ಕೆಲವೊಂದು ವಿಷಯಗಳನ್ನು ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಚಿಕ್ಕವಳಾಗಿದ್ದಾಗ ನನಗೆ ಈ ಮಹಿಳೆಯರು ಮತ್ತು ಪುರುಷರ ನಡುವೆ ಇರುವಂತಹ ತಾರತಮ್ಯದ ಬಗ್ಗೆ ಜಾಸ್ತಿ ಮಾಹಿತಿ ಇರಲಿಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಯವರು ನನಗೆ ಎಂದೂ ಅನಿಸ್ಕೊಟ್ಟಿರಲಿಲ್ಲ ನನಗೆ, ನೀ ಮಹಿಳೆ ಅದಿ, ನೀವು ಹೆಣ್ಮಗಳದಿ, ಅದಕ್ಕಾಗಿ ನೀನು ಈ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ. ಚಿಕ್ಕವಳಿದ್ದಾಗಿಂದ ನಮ್ಮ ತಮ್ಮಂದರಿಗೆ ಏನು ಸವಲತ್ತುಗಳನ್ನು ಕೊಡ್ತಿದ್ರು ಅದೇ ಸವಲತ್ತುಗಳನ್ನು ನನಗೂ ಕೊಟ್ಟಿದ್ರು, ನನ್ನ ತಂಗಿಗೂ ಕೊಟ್ಟಿದ್ರು. ನಾನು ದೊಡ್ಡಕ್ಕಾಗಿ ಡಿಗ್ರಿ ಕಂಪ್ಲೀಟ್ ಮಾಡಾಗ ನಾನು 10th 12th pass ಆದಮೇಲೆ ನನಗೆ ಲಾಯರ್ ಆಗ್ಬೇಕನ್ನೋದು ಭಾಳ ಆಸೆ ಇತ್ತು. ಆದರೆ ನಮ್ಮ ತಾಯಿಯವ್ರಿಗೆ ನಾನು ಡಾಕ್ಟರ್ ಆಗ್ಬೇಕನ್ನೋ ಆಸೆ ಇತ್ತು. ಅದಕ್ಕೆ ನಮ್ಮ ತಾಯಿಯವರಿಲ್ಲ, ಈಕೆ ಡಾಕ್ಟ್ರೇ ಆಗಲಿ ಅಂತ ಅಂದಾಗ ನಮ್ಮ ತಂದೆಯವ್ರು ಏನಂತಂದ್ರೆ, ಇಲ್ಲ ಆಕೆಗೆ ಏನು ಇಷ್ಟ ಅದ ಆಕೆ ಇದನ್ನು ಮಾಡಲಿ, ಅದಕ್ಕೆ ನಾವು ಸಹಕಾರ ಕೊಡೋಣ ಅಂತ ನಮ್ಮ ತಂದೆಯವ್ರು ಹೇಳಲಿಕತ್ತಿದ್ರು. ಸೊ ಎಂದಿದ್ರೂ ಕೂಡ ನಮ್ಮ ಮನೆಯಲ್ಲಿ ನನಗೆ ಜಾಸ್ತಿ ತಾರತಮ್ಯ ಕಾಣಲೇ ಇಲ್ಲ. ಆದರೆ ಯಾವಾಗ ನಾನು ಡಿಗ್ರಿಯನ್ನು ಮುಗಿಸ್ಕೊಂಡು ಬಿಜಾಪುರ್ಗೆ ವಾಪಸ್ ಬಂದು ಅವಾಗಿಂದ ನನಗೆ ನಿಜವಾಗ್ಲಿಯೂ ಈ ಮಹಿಳೆ ಮತ್ತು ಪುರುಷರ ನಡುವೆ ಇರುವಂತಹ ತಾರತಮ್ಯದ ಬಗ್ಗೆ ನಿಜ ಜೀವನದೊಳಗೆ ಅನುಭವಗಳು ಭಾಳ ಆಗ್ಯಾವ. ಸೊ ಅದಕ್ಕೆ ಇಲ್ಲಿ ನಾನು ಹೇಳೋದು ನನ್ನ ಮನಸ್ಸಿನ ಪ್ರಕಾರ ಹಾಗೂ ನನ್ನ ದೃಷ್ಟಿಕೋನದಿಂದ ಮಹಿಳಾ ಸಬಲೀಕರಣಕ್ಕೆ ನಾವು ಏನು ಮಾಡಬೇಕು ಅಂತ ಅನ್ನಿಸ್ತೈತಿ ಅಂತಂದ್ರೆ, ಪ್ರಪ್ರಥಮವಾಗಿ ನಾವು ಏನು ಮಾಡಬೇಕು ಅಂತಂದ್ರೆ ಮಹಿಳಾ ಸಬಲೀಕರಣಕ್ಕೆ ನನ್ನ ಒಂದು ಅನುಗುಣವಾಗಿ ಹೆಣ್ಮಕ್ಳಿಗೆ ತಮ್ಮದೇ ಆದಂತಹ ವ್ಯಕ್ತಿತ್ವವನ್ನು ಬೆಳೆಸಕ್ಕೆ ನಾವು ಒಂದು ಅವಕಾಶ ಮಾಡಿಕೊಡ್ಬೇಕು. ಯಾಕಂತಂದ್ರೆ ನಮ್ಮ ಸಣ್ಣವರಿದ್ದಾಗಿಂದ ನಮಗೆ ಹೇಳ್ತಾರೆ, ಹೆಣ್ಮಗಳಾಗಿದೆಯಲ್ಲಮ್ಮ, ಒಬ್ಬ ಒಳ್ಳೆ ತಾಯಿ ಆಗಿರ್ಬೇಕು, ಒಬ್ಬ ಒಳ್ಳೆ ತಂಗಿ ಆಗಿರ್ರಿ ನೀನು, ಒಬ್ಬ ಒಳ್ಳೆ ಮಗಳಾಗಿರ್ಬೇಕು, ಒಬ್ಬ ಒಳ್ಳೆ ತಾಯಿಯಾಗಿ, ಹೆಂಡತಿಯಾಗಿ, ಅತ್ತಿ, ಸೊಸಿ, ಈ ಎಲ್ಲ ಒಂದು ಪಾತ್ರಗಳಲ್ಲಿ ಒಬ್ಬ ಹೆಣ್ಮಗಳು ಅದನ್ನ ಅನುಸರಿಸ್ತಾಳೆ. ಆದ್ರೆ ಯಾರೂ ನಮಗೆ ಹೇಳುದಿಲ್ಲ ಒಬ್ಬ ಒಳ್ಳೆ ಹೆಣ್ಮಗಳಾಗಿರು, ನಿನ್ನ ಖುಷಿ ಏನ್ ನಿನಗ್ ಬೇಕು ನೀನ್ ಮಾಡು ಅಂತ ನಮ್ಗೆ ಯಾರೂ ಹೇಳಿರುವುದಿಲ್ಲ. ಒಬ್ಬ ಹೆಣ್ಮಗಳ ಜೀವನ ಬೇರೆಯವ್ರ ಸಲಾಗಿ ತ್ಯಾಗ ಮಾಡ್ತೀವಿ, ಪುನಃ ತಮ್ಮ ಭವಿಷ್ಯದ ಬಗ್ಗೆ, ತಮ್ಮ ಸುಖದ ಬಗ್ಗೆ ತಾವು ಎಂದೂ ಯೋಚನೆ ಮಾಡಿರೋದಿಲ್ಲ. ಸೊ ಅದಕ್ಕಾಗಿ ನನ್ನ ಒಂದು ಅನಿಸಿಕೆ ಏನದ ಅಂತಂತಂದ್ರೆ, ಇಲ್ಲೆಲ್ಲ ಭಾಳ ಹೆಣ್ಮಕ್ಳು ಕೂತ್ಕೊಂಡಿರಿ, ನನ್ನ ಒಂದು ವಿನಂತಿ ಏನದ ಅಂದ್ರೆ, ನಿಮಗೆ ನಿಮ್ಮದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ನೀವು ಬೆಳೆಸೋಕೆ ಪ್ರತಿದಿನ ನೀವು ಪ್ರಯತ್ನ ಮಾಡಬೇಕು ಅನ್ನೋದು ನನ್ನ ಬಹಳ ಕಳಕಳಿಯಾಗಿರುವಂತಹ ವಿನಂತಿ. ಯಾಕಂತಂದ್ರೆ ಇಂಥ ಒಂದು ಸಮಾಜದೊಳಗೆ ನಾವು ನಿಜವಾಗ್ಲೂ ಬೆಳಿಬೇಕು ಅಂತಂದ್ರೆ ನಮ್ಮನ್ನು ನಾವು ಅರ್ಥಕೊಳ್ಳೋದು ಮೊದಲು ಬಹಳ ಮುಖ್ಯ ಅಂತ ನನಗನ್ನಿಸ್ತೈತಿ. ನಿಮ್ಮದ ನಾವು ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು ಅಂತಂದ್ರೆ ಮೊದಲನೇದಾಗಿ ಆರ್ಥಿಕವಾಗಿ ಹೆಣ್ಮಕ್ಳು ಸಬಲೀಕರಣ ಆಗಬೇಕು. ಇವತ್ತು ನೀವೆಲ್ಲರೂ ಯೋಚನೆ ಮಾಡ್ಲಿಕತ್ತೀರಿ, ನಮ್ಮ ತಂದೆಯವರು ಸಚಿವರಾಗಿದ್ದರು, 5 ಬಾರಿ ಶಾಸಕರಾಗ್ಯಾರ ಬಸವನ ಬಾಗೇವಾಡಿಗೆ, ಹಂಗಂತಂದ್ರೆ ನನಗೇನೂ ಸಮಸ್ಯೆ ಇರ್ಲಿಕ್ಕಿಲ್ಲ ಅಂತ. ಆದ್ರೆ ನಾನು ನಿಮಗೊಂದು ಮಾತೇನು ಹೇಳಕ್ ಇಚ್ಛಾಪಡ್ತೀನಿ ಅಂತಂದ್ರೆ, ಎಲ್ಲ ಹೆಣ್ಮಕ್ಳು ಎಲ್ಲರೂ ಹೇಳ್ತಾರೆ ಈ ವರ್ಗದವ್ರು ಶೋಷಿತರದಾರ, ಆ ವರ್ಗದವ್ರು ಶೋಷಿತರದಾರ ಅಂತಂತ ಹೇಳ್ತಿರ್ತಾರೆ. ಆದ್ರೆ ನನಗೇನು ಅನಿಸ್ತೈತಿ ಅಂತಂದ್ರೆ, ನಿಜವಾಗ್ಲೂ ಸಮಾನತೆಯಿಂದ ಎಲ್ಲ ವರ್ಗದೊಳಗ, ಅದು ಶ್ರೀಮಂತ ಮನೆತನ ಆಗ್ಲಿ, ಅದು ಬಡು ಮನೆತನ ಆಗ್ಲಿ, ಅದು ಯಾವುದೇ ಜಾತಿ ಆಗಿರ್ಲಿ, ಎಲ್ಲ ವರ್ಗದೊಳಗೂ ಸಮಾನತೆಯಿಂದ ಶೋಷಣೆ ಅನುಭವಿಸೋ ಯಾವುದೋ ಒಂದು ವರ್ಗ ಇತ್ತಂದ್ರ ಅದು ಮಹಿಳೆಯರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ನಮಗೆಲ್ಲರೂ, ನಾನು ನಿಮಗೆಲ್ಲ ಯೋಚನೆ ಮಾಡ್ತಿರ್ತೀನಿ, ನಮ್ಮ ತಂದೆಯವರು ಇಷ್ಟು ಇದು ಅದಾರ ಅಂತಂದ್ರೆ ಇವ್ರಿಗೆಲ್ಲ ಸಹ ಅನುಕೂಲ ಆಗಿರ್ಬೋದು ಅಂತ. ಆದ್ರೆ ನಾನು ನಿಮ್ಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ನಾವು ಹೆಣ್ಮಕ್ಳಾಗಿರ್ತೀವಿ, ನಾವು ತಂದೆಯವ್ರ ಮನೆಯೊಳಗಿದ್ದಾಗ ನಮಗೆಲ್ಲ ಏನು ಹೇಳ್ತಾರೆ, ಏನಾದರೂ ಒಂದು ಆಸ್ತಿ ತಗೊಳ್ಳೋದಿತ್ತಂತಂದ್ರೆ ನಿಮ್ಮ ಹೆಣ್ಮಕ್ಳ ಹೆಸರ ಮೇಲೆ ತಗೊಳ್ಳೋದಿಲ್ಲ. ಯಾಕೆ ತಗೊಳ್ಳೋದಿಲ್ಲ? ಇಲ್ಲ, ನಾಳೆ ಆಕಿ ಮದ್ವೆ ಆಗಿ ಹೋಗ್ತಾಳಲ್ಲ, ಮದ್ವೆ ಆಗಿ ಹೋದ್ಮೇಲೆ ಅಲ್ಲಿ ಗಂಡನ ಮನೆಯವ್ರು ಆಗ್ತಾರೆ, ಸೊ ಅದಕ್ಕಾಗಿ ಇವ್ರ ಹೆಸರ ಮೇಲೆ ಆಸ್ತಿ ತಗೋಬಾರ್ದು ಅಂತ ಹೇಳ್ತಾರೆ. ಗಂಡನ ಮನೆಯೊಳಗೆ ಹೋದ್ಮೇಲೆ ಏನು ಹೇಳ್ತಾರ, ಏ ಈಕಿ ಹೊರಗಿಂದ ಬಂದಾಳ, ಹೊರಗಿಂದ ಬಂದಾಳ ಅಂತಂದ್ರೆ ಇವ್ರ ಹೆಸರ ಮೇಲೆ ಆಸ್ತಿ ಮಾಡಿರ್ಬಾರ್ದು ಅಂತ ಹೇಳ್ತಾರೆ. ಹೌದಿಲ್ರಿ? ಇಲ್ಲಿರುವಂತ ಎಲ್ಲ ಹೆಣ್ಮಕ್ಳು ಇಲ್ಲಿ ಕುತ್ಕೊಂಡಿರಿ, ಗಂಡನ ಮನೆಯೊಳಗೂ ನಿಮಗೆ ಆಸ್ತಿ ಯಾರು ಮಾಡ್ಕೊಡೋದಿಲ್ಲ, ನೀವು ನಿಮ್ಮ ತವ್ರ ಮನೆಗೆ ಹೋದ್ರೂ ಕೂಡ ನಿಮ್ಗೆ ಆಸ್ತಿ ಯಾರು ಮಾಡ್ಕೊಡೋದಿಲ್ಲ. ಹಂಗಾಗಿ ನಿಜವಾಗ್ಲೂ ನಾವು ಹೆಣ್ಮಕ್ಳಾಗಿ ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅಂತಂದ್ರ ನಾವು ಗಳಿಕೆಯನ್ನ ಮಾಡಬೇಕು, ನಮ್ಮಲ್ಲಿ ನಾವು ಆ ವ್ಯಕ್ತಿತ್ವವನ್ನ, ಆ ಅನುಭವವನ್ನ ಬೆಳೆಸ್ಕೋಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೀವು ಆರ್ಥಿಕವಾಗಿ ಸಬಲರಾಗಬೇಕು ಅಂತಂದ್ರ ಮೊದಲನೇದಾಗಿ ನೀವೆಲ್ಲರೂ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಮನೆಯೊಳಗಿರುವಂತಹ ಹೆಣ್ಮಕ್ಳಿಗೆ ನೀವು ಎಷ್ಟು ದಿನ ಶಿಕ್ಷಣ ಕೊಡೋದಿಲ್ಲ ಅಷ್ಟು ದಿನ ನಮ್ಮ ಸಮಾಜ ಎಷ್ಟೇ ನಾವು ಮುಂದುವರೆದ್ರು ನಾವು ಹಿಂದುಳಿದಂಗೆನೆ.
ಭಾಳಷ್ಟು ಜನ ನನಗೆ ಹೇಳ್ತಾರೆ, ಮೇಡಮ್ ಇದು ನಮ್ಮ ಸಂಸ್ಕೃತಿನಾಗ ಇಲ್ರಿ, ಹೆಣ್ಮಕ್ಳು ಹಿಂಗೆ ಹೊರಗೆ ಹೋಗೋದು, ಮನೆ ಹೊರಗೆ ಹೋಗೋದು ನಮ್ಮ ಸಂಸ್ಕೃತಿನಾಗ ಇಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವತ್ತಿಂದ 4ನೇ ಶತಮಾನದೊಳಗಿರುವಂತಹ ಗಾಡ್ಗೆಯಿಂದ 12ನೇ ಶತಮಾನದೊಳಗಿರುವಂತಹ ಅಕ್ಕ ಮಹಾದೇವಿಯಿಂದ ಇನ್ನು ಮೊನ್ನೆ 1700 ಶತಮಾನದೊಳಗೆ ಹುಟ್ಟಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮನ ತನಕನೂ ಕೂಡ ನಮ್ಮ ಸಂಸ್ಕೃತಿ ಒಳಗೆ ಮಹಿಳಾ ಸಬಲೀಕರಣನೇ ಬರ್ದೈತಿ ಅಂತ ನಾನು ಅವ್ರಿಗೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಿಜವಾಗ್ಲೂ ನೀವು ಇತಿಹಾಸವನ್ನು ತೆಗೆದು ನೋಡಿದ್ರಂತಂದ್ರೆ ಹೆಣ್ಮಕ್ಳು ಎಲ್ಲೇ ಹೋದ್ರೂ ಕೂಡ ಅವರು ಎಲ್ಲ ಕಷ್ಟಗಳನ್ನು ಮೀರಿಸಿ ತಮ್ಮದೇ ಆದಂತಹ ಒಂದು ಇತಿಹಾಸವನ್ನು ಬರ್ದಾರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕಾಗಿ ನಿಮ್ಮ ನಿಮ್ಮ ಮನೆಯೊಳಗಿರುವಂತಹ ಎಲ್ಲ ಹೆಣ್ಣು ಮಕ್ಕಳಿಗೆ ನೀವು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಹಳ್ಳಿಯೊಳಗೆ ಹೋದಾಗ ನಾನು ಭಾಳಷ್ಟು ನೋಡ್ತೀನಿ, ನಮ್ಮ ದೇಶದೊಳಗೆ ಪ್ರತಿ ವರ್ಷ 23 ಲಕ್ಷ ಜನ ಹೆಣ್ಣು ಮಕ್ಕಳು ಎರಡನೇ ಸೆಕೆಂಡ್ರಿ ಎಜುಕೇಷನ್ ಕಂಪ್ಲೀಟ್ ಮಾಡೋದಿಲ್ಲ. ಯಾಕೆ ಕಂಪ್ಲೀಟ್ ಮಾಡೋದಿಲ್ಲ ಅಂತಂದ್ರೆ 10ನೇ ಆದ್ಮೇಲೆ ಅವ್ರಿಗೆ ಹೆಚ್ಚಾನೆಚ್ಚಾಗಿ ಸಾಲಿಗಳನ್ನು ಬಿಡಿಸ್ಬಿಡ್ತೀರಿ. ಸೊ ಅದಕ್ಕಾಗಿ ನಾನು ಇರುವಂಥ ಎಲ್ಲ ತಾಯಂದಿರಿಗೆ, ನೀವೆಲ್ಲರೂ ಏನು ಮಾಡ್ತಾರೆ, ನಮ್ಮ ತಾಯಿಯವ್ರು ಯಾವಾಗಲೂ ಹೇಳ್ತಿರ್ತಾರೆ, ನಾಳೆ ನೀನು ಮದುವೆ ಆಗ್ಲಿಕತ್ತೈತಿ, ಮದುವೆ ಸಲುವಾಗಿ ನಾ ಬಂಗಾರ ಮುಚ್ಚಿಡಾಕತ್ತೀನಿ, ಬಂಗಾರ ರೊಕ್ಕ ಯಾಕೆ ಗೊಳೆ ಹಾಕಾಕತ್ತಿ ಅಂತಂದ್ರೆ ಇದೇ ಉತ್ತರ ಏನು ಅಂತಂದ್ರೆ ನಾಳೆ ಮದುವೆ ಆಗಬೇಕು, ಮದುವೆ ಆಗಾಗ ನಿನಗೆ ಹಾಕ್ಬೇಕಲ್ಲ ಅಂತ. ಅದಕ್ಕೆ ಇಲ್ಲಿರುವಂಥ ಎಲ್ಲ ತಾಯಂದಿರಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಿಮ್ಮ ಮಕ್ಳಿಗೆ ನೀವು ಬಂಗಾರ ಕೊಡೋಕ್ಕಿಂತಲೂ ಅವ್ರಿಗೆ ವಿದ್ಯಾಭ್ಯಾಸವನ್ನು ಕೊಡ್ರಿ. ಯಾಕಂದ್ರೆ ನೀವು ವಿದ್ಯಾಭ್ಯಾಸವನ್ನು ಕೊಟ್ರಿ ಅಂತಂದ್ರೆ ಅವ್ರ ಕಡಿ ದಿನತನ ಅದು ಅವ್ರ ಕೈ ಹಿಡಿತೈತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಟ್ಕೊಂಡು ಕಂಡ ಕೈ ಬಿಟ್ರು ಕೂಡ ಆ ವಿದ್ಯಾಭ್ಯಾಸ ಆಕಿ ಕೈ ಬಿಡೋದಿಲ್ಲ. ಸೊ ಅದಕ್ಕಾಗಿ ಒಳ್ಳೆಯ ಆಕಿಗೆ ವಿದ್ಯಾಭ್ಯಾಸವನ್ನು ಕೊಡ್ರಿ ಅಂತ ನಾನು ನಿಮಗೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು, ಆರ್ಥಿಕ ಸಬಲೀಕರಣ ಹೆಂಗಪ್ಪ ಇದು ಆಗ್ಲಿಕತ್ತೈತಿ, ಹೆಂಗೆ ಆಗ್ತೈತಿ ಆರ್ಥಿಕ ಸಬಲೀಕರಣ ಅಂತ. ನಾನು ನಿಮಗೊಂದು ಸಣ್ಣ ಒಂದು ಎಕ್ಸಾಂಪಲನ್ನು ಕೊಡ್ತೀನಿ. ನಾನು ಚಿಕ್ಕವಳಿದ್ದಾಗ ಕೋಆಪರೇಟಿವ್ ಸ್ಟಡೀಸ್ ಬಗ್ಗೆ ನಾನು ಸ್ಟಡಿ ಮಾಡಕತ್ತಿದ್ದೆ. ಅವಾಗ ಲಿಜ್ಜತ್ ಪಾಪಡ್ ಅಂತ ಒಂದು ಕಂಪ್ನಿ ಅದ. ಇವತ್ತು ನೀವು ಬಾಂಬೆ, ಬೇರೆ ದೇಶಕ್ಕೆ, ಹೊರದೇಶಕ್ಕೆ ಹೋದ್ರೂ ಕೂಡ ಆ ಲಿಜ್ಜತ್ ಪಾಪಡನ್ನು ನೀವು ಎಲ್ಲಿ ಬೇಕಾದಲ್ಲಿ ನೋಡ್ಬೋದು. ಅಂಥ ಒಂದು ದೊಡ್ಡ ಕಂಪ್ನಿ, ನೂರಾರು ಕೋಟಿ ರೂಪಾಯಿ ಕೆಲಸ ವ್ಯವಹಾರವನ್ನು ಪ್ರತಿದಿನ ಅದು ಮಾಡ್ತೈತಿ. ಅಂಥ ಒಂದು ಕಂಪ್ನಿಯನ್ನ ಬರೀ ಒಂದು 8 ಹೆಣ್ಮಕ್ಳು, ಅವ್ರ ಮನೆಯೊಳಗೆ ಅವ್ರ ಗಂಡದವ್ರಿಗೆ ಸಮಸ್ಯೆ, ಆರ್ಥಿಕ ಸಮಸ್ಯೆ ಆಗಿರೋದ್ರಿಂದ 8 ಹೆಣ್ಮಕ್ಳು ಕೂಡಿ ಬಂದ್ರಂತ. ಅವ್ರು ಯೋಚನೆ ಮಾಡ್ಲಿಕತ್ತಿದ್ರಂತ, ನಾವು ಏನು ಮಾಡಬೇಕು, ನಮ್ಮ ಗಂಡಂದ್ರಿಗೆ ನಾವು ಸಹಾಯ ಮಾಡಬೇಕು, ನಮ್ಮ ಮನೆ ನಡ್ಸಕ್ಕೆ ನಾವು ಸಹಾಯ ಮಾಡಬೇಕು, ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಆ ಬರೀ 8 ಹೆಣ್ಮಕ್ಳು ಕೂಡಿ ಒಂದು ತಮ್ಮ ಒಂದು ಒಳ್ಳೆಯ ಒಂದು ನಿರ್ಧಾರವನ್ನು ತಗೊಂಡು ಆ ನಿರ್ಧಾರದೊಳಗೆ ಏನು ಡಿಸಿಷನ್ ತಗೊಂಡ್ರು ಅಂತಂದ್ರೆ, ಇನ್ನು ಮುಂದೆ ನಮಗೆ ಪಾಪಡ್ ಮಾಡಕ್ಕೆ ಬರ್ತೈತಿ, ನಾವು ದಿನ ಪಾಪಡ್ ಮಾಡಿ ಮಾರೋನು, ಇದನ್ನ ಎಷ್ಟು ಆಗ್ತೈತಿ ನಾವು ಅಷ್ಟು ಬಿಸ್ನೆಸ್ ಬೆಳೆಸೋನು ಅಂತ ಯೋಚನೆ ಮಾಡಿದ್ದಾಗ ಆ ಬರೀ ಒಂದು 25, ಪ್ರತಿಯೊಬ್ಬರು 25 ರೂಪಾಯಿ ಹಾಕಿ ಶುರು ಮಾಡಿರುವಂತಹ ಒಂದು ಕಂಪ್ನಿ ಇವತ್ತು ನೂರಾರು ಕೋಟಿ ರೂಪಾಯಿ ಗಳಿಸ್ಲಿಕ್ಕತೈತಿ ಅಂದ್ರೆ ಅದು ಸುಳ್ಳಾಗ್ಲಿಕ್ಕಿಲ್ಲ. ಸೊ ಅದಕ್ಕಾಗಿ ನಾನು ನಿಮ್ಗೆಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಹೆಣ್ಮಕ್ಳಾಗಿ ನಿಮ್ಮ ಮಕ್ಕಳಿಗೆ, ನಮ್ಮ ಮಮ್ಮಿ ಹೇಳ್ತಾರ ದಿನ ಬೆಳಗ್ಗೆ, 8 ಗಂಟೆ ಆಗೈತಿ ಇನ್ನೂ ಎದ್ದಿಲ್ಲ, ನಿನ್ ಗಂಡನ ಮನೆಗೆ ಹೋದ್ರೆ ಯಾರು ಕೇಳ್ತಾರೆ ಇದನ್ನ ಅಂತ ಹೇಳ್ತಾರೆ. ಚಪಾತಿ ನಿನ್ನ ಕರೆಕ್ಟ್ ಮಾಡಕ್ ಬರ್ಲತ್ತ, ನಕಾಶೆ ನಂಗೆ ಎಲ್ಲಾ ಕಡೆ ಹರಡ್ಲಿಕ್ಕತೈತಿ, ನಾಳೆ ಗಂಡನ ಮನೆಯೊಳಗೆ ಹಿಂಗೆ ಕೊಡ್ತೀಯೇನು ಅಂತ ಕೇಳ್ತಾರೆ.
ಆದ್ರೆ ನಾನು ನಿಮಗೆ ಏನು ಹೇಳಕ್ಕೆ ಇಚ್ಛಪಡ್ತೀನಿ ಅಂತಂದ್ರೆ, ಗಂಡನ ಮನೆಯಕ್ಕಿಂತಲೂ ಹೆಚ್ಚಾಗಿ ನೀವು ಅವರಿಗೆ ಇದನ್ನ ಬೆಳೆಸ್ರಿ. ನೀವತ್ತು ಓದ್ಲಿಲ್ಲ ಅಂತಂದ್ರೆ ನಾಳೆ ಸೈಂಟಿಸ್ಟ್ ಯಾರಾಗೋರು, ನೀವತ್ತು ಓದ್ಲಿಲ್ಲ ಅಂತಂದ್ರೆ ನಾಳೆ ಲಾಯರ್ ಯಾರಾಗೋರು ಅಂತ ನೀವು ಅವ್ರಿಗೆ ಪ್ರಶ್ನೆಗಳನ್ನು ಮಾಡ್ರಿ. ಅವಾಗ ಮಾತ್ರ ನಾವು ಹೆಣ್ಮಕ್ಳಾಗಿ ಮುಂದುವರಕ್ಕೆ ಸಾಧ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ನಾವು ಎಲ್ಲರೂ ಆರ್ಥಿಕವಾಗಿ ಸಬಲೀಕರಣ ಆಗ್ತೀವಿ, ಮುಂದುವರಿತೀವಿ ಅಂತಂದ್ರೆ ನಾವು ಬರೀ ಹೆಣ್ಮಕ್ಳು ಅಷ್ಟೇ ಮಾಡಕ್ ಸಾಧ್ಯ ಇಲ್ಲ. ನಾನು ಯಾವಾಗಲೂ ಯೋಚನೆ ಮಾಡ್ತಿರ್ತೀನಿ, ಹೆಣ್ಮಕ್ಳು ಸಮಾವೇಶಕ್ಕೆ ಹೋದಾಗ ಹೆಣ್ಮಕ್ಳಿಗೆ ನಾವು ಹೇಳ್ತೀವಿ, ನೀವು ಆರ್ಥಿಕವಾಗಿ ಸಬಲರಾಗ್ರಿ, ನೀವು ಒಳ್ಳೆ ವಿದ್ಯಾಭ್ಯಾಸ ಮಾಡ್ರಿ, ಮುಂದುವರೀರಿ ಅಂತ ಹೇಳ್ತಾ ಇರ್ತೀವಿ. ಆದ್ರೆ ನಾನು ಇವತ್ತು ಈ ವೇದಿಕೆ ಮೂಲಕ ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಹೆಣ್ಮಕ್ಳು ನಿಜವಾಗ್ಲೂ ಮುಂದುವರಿಬೇಕಂದ್ರೆ ಅದು ಬರೀ ಹೆಣ್ಮಕ್ಳಿಂದ ಸಾಧ್ಯ ಇಲ್ಲ, ಅದಕ್ಕೆ ಗಂಡ್ಮಕ್ಳು ಬೇಕಾಗ್ತಾರೆ. ಸೊ ಅದಕ್ಕಾಗಿ ನಾನು ನಿಮಗೇನು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿರುವಂತಹ ಬಹಳಷ್ಟು ನಮ್ಮ ಅಣ್ಣಂದಿರು ಕೂತ್ಕೊಂಡಿದ್ದಾರೆ, ತಂದೆಯವ್ರು ಕೂತ್ಕೊಂಡಿದ್ದಾರೆ, ಸ್ವಾಮೀಜಿಯವ್ರು ಕೂತ್ಕೊಂಡಿದ್ದಾರೆ. ಈ ವೇದಿಕೆ ಮೂಲಕ ನಾವು ಒಂದು ನಿರ್ಧಾರವನ್ನ ಏನ್ ತಗೊಳ್ಳೋಣ ಅಂತಂದ್ರ, ನಾವು ಬರೀ ಹೆಣ್ಮಕ್ಳಿಗೆ ಸಬಲೀಕರಣ ಅಷ್ಟೇ ಅಲ್ಲ, ನಾವು ಗಂಡ್ಮಕ್ಳು ಹೆಣ್ಮಕ್ಳಿಗೆ ಸಬಲೀಕರಣವನ್ನ ಮಾಡ್ರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದಕ್ಕಿಂತಲೂ ಹೆಚ್ಚಾಗಿ ಎಲ್ಲರೂ ನಾವು ಹೆಣ್ಮಕ್ಳಿಗೆ ಒಳ್ಳೆ ಪದ್ಧತಿಯನ್ನು ಕಲಿಸ್ತೀರಿ, ಹೆಣ್ಮಕ್ಳಿಗೆ ಹೆಂಗ್ ಒಳ್ಳೆ ಪದ್ಧತಿ ಕಲಿಸ್ತೀರಿ, ಅದ್ರ ಜೊತೆ ಜೊತೆಯಾಗಿ ನಿಮ್ಮ ಮನೆಯೊಳಗಿರುವಂತಹ ಗಂಡ್ಮಕ್ಳೊಳಗ ಆ ಸಮಾನತೆಯ ಭಾವನೆಯನ್ನ ತುಂಬ್ರಿ ಅಂತ ನಿಮ್ಮೆಲ್ಲರಲ್ಲೂ ಹೇಳಕ್ಕೆ ಕಳಕಳಿಯಿಂದ ವಿನಂತಿ ಮಾಡಕ್ ಕಳಕಳಿಯಿಂದ ವಿನಂತಿ ಮಾಡ್ಕೊಂತೀನಿ. ಕೊನೆಯದಾಗಿ ನೀವೆಲ್ಲರೂ ಯೋಚನೆ ಮಾಡ್ತಿರ್ಬೋದು, ಯಾಕೆ ನಾ ಈ ವಿಷಯದ ಬಗ್ಗೆ ಮಾತಾಡ್ತೀನಂತ. ನಾನು ನಮ್ಮ ತಂದೆಯವರು ನನ್ನ ಕಾಲೇಜ್ ಮುಗಿಸ್ಕೊಂಡು ನಮ್ಮ ವಾಪಸ್ ನಮ್ಮ ಊರಿಗೆ ಹೋದಾಗ ನನಗೆ ಕೇಳ್ತಿದ್ರು ಜನ, ಯಾಕಮ್ಮ ನೀವು ಹೆಣ್ಮಕ್ಳ ಜೊತೆ ಯಾಕೆ ಕೆಲಸ ಮಾಡ್ತೀರಿ ಮೇಡಮ್, ಎಲ್ಲರ ಜೊತೆ ಕೆಲಸ ಮಾಡ್ಬೋದಲ್ಲ ಅಂತ. ಹೆಣ್ಮಕ್ಳು ಭಾಳ ಮುನ್ನಾಲೋಚನೆಯಿಂದ ಕೆಲಸ ಮಾಡ್ತಾರೆ. ಇವತ್ತು ನಾನು ನಿಮ್ಗೆ 10 ರೂಪಾಯಿ ಕೊಡ್ಲಿ, ನೀವು 10 ರೂಪಾಯಿ ತೆಗೆದಿಟ್ಟು ಇನ್ನದಕ್ಕೆ ಅದಕ್ಕೆ ಇನ್ನೊಂದು 10 ರೂಪಾಯಿ ಜೋಡಿಸಿ, ಅದಕ್ಕೆ ಇನ್ನೊಂದು 10 ರೂಪಾಯಿ ಜೋಡಿಸಿ, ಅದನ್ನ 100 ರೂಪಾಯಿ ಮಾಡಿ ನಾಳೆ ನಿಮ್ಮ ಭವಿಷ್ಯಕ್ಕೆ ಉಪಯೋಗಿಸ್ತೀರಿ. ಅದೇ ನಾನಿವತ್ತು ಒಂದು 100 ರೂಪಾಯಿ ಗಂಡು ಮಕ್ಳಿಗೆ ಕೊಟ್ರೆ ಅಂತಂದ್ರೆ ಸಾಯಂಕಾಲ ಯಾವ ಅಂಗಡಿನಾಗ ಸಿಗ್ತಾರಂತ ನಿಮಗೂ ಗೊತ್ತು, ನನಗೂ ಗೊತ್ತು, ಹೌದಿಲ್ರಿ? ಸೊ ಅದಕ್ಕಾಗಿ ನಾನು ನಿಮ್ಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನೀವು ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಇಡೀ ಜಗತ್ತನ್ನೇ ಬದಲಾವಣೆ ಮಾಡ್ಬೋದು. ಹ್ಯೂನ್ ಸ್ಯಾಂಗ್ ಅಂತ ಒಂದು ಚೈನೀಸ್ ಫಿಲಾಸಫರ್ ಇದ್ರಂತ, ಅವರು ಭಾರತ ದೇಶವನ್ನ ಬಹಳ ಉತ್ತಮವಾಗಿ ಅದನ್ನ ಅದ್ರ ಬಗ್ಗೆ ಬರಿಬೇಕು ಅಂತ ಹೇಳಿದಾಗ ಅವ್ರ ಸುತ್ತಮುತ್ತ ಇರೋ ಜನ ಎಲ್ಲ ಹೇಳಿದ್ರಂತ ಅವರಿಗೆ, 10,000 ಮೈಲ್ ದೂರದ್ರಿ ಭಾರತ ದೇಶ, ಅಲ್ಲಿ ಹೋಗಿ ಹೆಂಗ್ ನೀವು ಇದನ್ನ ಮಾಡ್ತೀರಿ ಅಂತ ಹೇಳಿದ್ರಂತ. ಅವಾಗ ಹ್ಯೂನ್ ಸ್ಯಾಂಗ್ ಅವ್ರು ಹೇಳಿದ್ರಂತ, ಪ್ರತಿಯೊಂದು 10,000 ಮೈಲ್ ದೂರ ಇರುವಂತಹ ಒಂದು ಪ್ರವಾಸಕ್ಕೆ ಒಂದು ಮೊದಲನೇ ಹೆಜ್ಜೆ ಅದ ಅಂತ ಹೇಳಿದ್ರಂತ. ಸೊ ಇಲ್ಲಿರುವಂತಹ ಎಲ್ಲಾ ಮಹಿಳೆಯರು ನನ್ನ ಕಳಕಳಿ ವಿನಂತಿ ಏನ್ ಮಾಡ್ಕೊಂತೀನಿ ಅಂತಂದ್ರ, ಈ ಒಂದು ನಮ್ಮ ಸಮಾವೇಶ, ಇಲ್ಲಿ ನಾವು ಕೂಡಿರುವಂತಹ ಒಂದು ಸಮಾವೇಶ ಏನಾಗಬೇಕು ಅಂತಂದ್ರ ಆ ಸಮಾನತೆ ನಿಟ್ಟಿನಲ್ಲಿ ಒಂದು ಮೊದಲನೇ ಹೆಜ್ಜೆ ಆಗಿರ್ಲಿ ಅಂತ ಹೇಳ್ತಾ, ಇಷ್ಟೊತ್ತು ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಿರುವಂತಹ ಎಲ್ಲ ನನ್ನ ಗುರು ಹಿರಿಯರಿಗೆ, ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ತಾಯಂದಿರಿಗೆ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ karnataka.
ಧನ್ಯವಾದಗಳು.